ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, ಪದ್ಮ ಕಿಚನ್ಗೆ ಸ್ವಾಗತ. ಇವತ್ತು ಬಂದು ನಾನು ಎಗ್ ಬೋಂಡ ಮಾಡ್ತಾಯಿದ್ದೀನಿ. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇದರಲ್ಲಿ ಬಂದು ನಾನು ಸ್ಟವ್ ಹಚ್ಚಿ ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಕಾಯೋದಕ್ಕೆ ಸ್ವಲ್ಪ ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೀನಿ. ಅದಾದ ನಂತರ ನಾನು ಒಂದು ಪಾತ್ರೆ ತಗೊಂಡಿದ್ದೀನಿ. ಅದಕ್ಕೆ ನಾನು ಒಂದೂವರೆ ಕಪ್ ಅಳತೆ ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಅದರಲ್ಲಿ ಸ್ವಲ್ಪ ಗಂಟು ಇರಬಾರ್ದು ಅಂತ ಈ ರೀತಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅದಕ್ಕೆ ಖಾರಕ್ಕೆ ಬೇಕಾದಷ್ಟು ನಾನು ಅಚ್ಚ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ನಾನು ಇದಕ್ಕೆ ಸೋಡಾ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಸ್ವಲ್ಪ ಅದಕ್ಕೆ ಒಂದು ಅರ್ಧ ಸ್ಪೂನು ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಬೋದು, ಸ್ವಲ್ಪ ಗರಿಯಾಗಿ ಬರುತ್ತೆ. ನಾನು ಅಕ್ಕಿ ಹಿಟ್ಟಿರಲಿಲ್ಲ, ಅದಕ್ಕೆ ಅದನ್ನು ನಾನು ಹಾಕಿಲ್ಲ. ನೀವಿದ್ದರೆ ಒಂದು ಅರ್ಧ ಸ್ಪೂನ್ ಅಕ್ಕಿ ಹಿಟ್ಟನ್ನು ಕೂಡ ಹಾಕೋಬೋದು, ತುಂಬ ಗರಿ ಗರಿಯಾಗಿ ಬರುತ್ತೆ. ಅದಾದ ನಂತರ ಈ ರೀತಿ ಯಾವುದು ಗಂಟು ಬರಬಾರ್ದು ಅಂತ ಈ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡಿ ಅದಾದ ನಂತರ ನಾನು ಸ್ವಲ್ಪ ಅದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಕಲಿಸ್ತಾ ಇದ್ದೀನಿ. ತುಂಬಾ ತೆಳುಗೆ ಮಾತ್ರ ಮಾಡಬಾರ್ದು, ಇದನ್ನು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಬೇಕು. ಯಾಕಪ್ಪ ಅಂದರೆ ನಾನು ಮಾಡ್ತಾ ಇರೋದು ಎಗ್ ಬೋಂಡ, ಏಕೆಂದರೆ ಅದರಲ್ಲಿ ನೀರಿನ ಅಂಶ ಇರುತ್ತೆ. ಅದು ಕರೆಕ್ಟಾಗಿ ಹಿಟ್ಟು ಮೊಟ್ಟೆಗೆ ಹಿಡ್ದಿಲ್ಲ ಅಂತ ಅಂದಾಗ ನಾವು ಎಣ್ಣೆಗೆ ಹಾಕಿದಾಗ ಅದು ಸಿಡಿದ್ಬಿಡುತ್ತೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ನೀವು ಮಾಡುವಾಗ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ನಾನು ಮಾಡ್ತಾ ಇದ್ದೀನಲ್ಲ ಈ ಹದದಲ್ಲಿ ಮಾಡಿದ್ರೆ ಅಂತೂ ತುಂಬ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಇವಾಗ ಒಂದು ಹಂತಕ್ಕೆ ನಾನು ಕಲಸಿ ರೆಡಿ ಮಾಡಿ ಇಟ್ಟಿದ್ದೀನಿ. ನಾನು ಆವಾಗಲೇ ಬಂದು ನಾನು ಐದು ಮೊಟ್ಟೆನ ಬೇಯಿಸಿ ಅದನ್ನು ಸಿಪ್ಪೆ ತೆಗೆದು ಇಟ್ಟಿದ್ದೆ. ನಾನು ಬೇಯಿಸೋದೆಲ್ಲ ತೋರಿಸಲಿಲ್ಲ. ಈ ರೀತಿ ಒಂದು ಚಾಕ್ ಸಹಾಯದಿಂದ ಅಥವಾ ಒಂದು ದಾರ ಸಹಾಯದಿಂದ ಈ ರೀತಿ ಅದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಒಳಗಡೆ ಭಂಡಾರ ಬಿಡಬಾರ್ದು, ಅದು ಮತ್ತು ಮೊಟ್ಟೆ ಎರಡೂ ಕೂಡ ಒಂದೇ ಸಮ ಇರಬೇಕು. ನೋಡಿ, ಈ ರೀತಿ ನೀಟಾಗಿ ಅದನ್ನು ಕಟ್ ಮಾಡಿ ಇಟ್ಕೊಂಡು ನಾನು ತೋರಿಸ್ತಾ ಇದ್ದೀನಲ್ಲ, ಒಂದು ಬೆರಳು ಸಹಾಯದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟು ಅಂಟಬೇಕು, ಇಷ್ಟು ಅಂಟಿದ್ರಂತೂ ಪರ್ಫೆಕ್ಟಾಗಿರುತ್ತೆ. ನೋಡಿ, ಇವಾಗ ಈ ಮೊಟ್ಟೆ ಸ್ವಲ್ಪ ಜಾರುತ್ತೆ, ಸ್ವಲ್ಪ ಸುಲಭವಾಗಿ ಎತ್ಕೊಂಡು ಅದನ್ನು ಎಣ್ಣೆಗೆ ಹಾಕಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಅದನ್ನು ತಿರ್ಗಿಸ್ಕೊಂಡು ಅದನ್ನು ಹಿಟ್ಟನ್ನು ಅದಕ್ಕೆ ಸ್ಪ್ರೆಡ್ ಮಾಡಿ ಈ ರೀತಿ ಎಣ್ಣೆಗೆ ನಿಧಾನಕ್ಕೆ ಬಿಡಬೇಕು. ಏಕೆಂದರೆ ಎಣ್ಣೆ ಕಾದಿದೆ, ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ನೀವು ಮಾಡಿದ್ರಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ, ದೊಡ್ಡವರು ಕೂಡ ಇಷ್ಟಪಡ್ತಾರೆ. ತುಂಬ ರುಚಿಕರವಾದಂಥ ಬೋಂಡನ ಮನೇಲೇ ಮಾಡಿ ಸುಲಭವಾಗಿ ಮಾಡಿ ತಿನ್ನಿ ನೋಡಿ. ಇನ್ನು ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ ನನ್ನ ವಿಡಿಯೋವನ್ನು. ಸಾಯಂಕಾಲ ಟೀ ಕಾಫಿ ಜೊತೆಗೆ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ನೀವು ಕೂಡ ಮಾಡಿ ತಿಂದು ನೋಡಿ ರುಚಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ನನಗೂ ಕೂಡ ತಿಳಿಸಿ. ನೋಡ್ತಾ ಇರ್ಬೋದು, ಕಲರು ತುಂಬಾ ಚೆನ್ನಾಗಿ ಕಾಣಿಸ್ತದೆ. ಇಷ್ಟು ಬಣ್ಣ ಬಂದರೆ ಸಾಕು. ಇದು ತುಂಬ ಕಷ್ಟ ಅಂತ ಏನಲ್ಲ, ಒಂದು ಐದು ಮೊಟ್ಟೆ ತಂದರೆ ಒಂದು ಹತ್ತು ಬೋಂಡ ಮಾಡ್ಕೋಬೋದು. ಜನ ಇದ್ದರೆ ಕೂಡ ಈ ರೀತಿ ಮಾಡ್ಕೋಬೋದು. ಅದರ ತುಂಬ ಸುಲಭವಾಗಿ ಮಾಡ್ಬೋದು. ಯಾಕೆಂದರೆ ತುಂಬ ಖರ್ಚಾಗಂಥದ್ದು ಏನಿಲ್ಲ. ಒಂದು ಹತ್ತು ಬೋಂಡ ತಗೊಂಬಂದು ಒಂದು ಹತ್ತು ಸೀಟ್ಗೆ ಅಂತ ಮಾಡಿದ್ರೆ ಒಂದು ಇಪ್ಪತ್ತು ರೆಡಿ ಆಗ್ತವೆ.
ಈಗ ನೋಡ್ತಾ ಇರ್ಬೋದು, ನಾವು ಸರ್ವ್ ಮಾಡ್ತಾಯಿದ್ದೀವಿ. ಸರ್ವ್ ಮಾಡು ಕೂಡ ತೋರಿಸ್ತಾ ಇದ್ದೀವಿ. ತುಂಬ ಬಿಸಿ ಇತ್ತು, ಅದಕ್ಕಾಗಿ ನಾನು ಚಾಕಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ನೀವು ಕೂಡ ಮಾಡಿ. Thank you, bye.